Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, KSDL Mysuru sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ಇವತ್ತು ನಾವಿದ್ದೀವಿ ರಾಜರಾಜೇಶ್ವರಿ ನಗರದಲ್ಲಿ.
RR ನಗರ ಮಾಡಬೇಕು ಕಾರ್ಯಕ್ರಮ ಅಂತ ಅನ್ಕೊಂಡಾಗ ಎಲ್ಲ ಗ್ರೌಂಡಲ್ಲೆಲ್ಲೋ ರಂಗೋಲಿ ಅಂತಿದ್ದು, ಮನೆ ಮುಂದೆ ತಾನೇ ರಂಗೋಲಿ ಬಿಡೋದು, ಗ್ರೌಂಡಲ್ಲಿ ಯಾಕೆ ಅಂದಾಗ ಎಲ್ಲ ಹಬ್ಗಳಲ್ಲೂ ಮನೆ ಮುಂದಿನ ರಸ್ತೆಯಲ್ಲಿ ಕ್ಲೀನ್ ಮಾಡಿ ರಂಗೋಲಿ ಬಿಡೋ ಸಂಪ್ರದಾಯ. ಸೊ ಅದಕ್ಕೆ ಇವತ್ತಿನ RR ನಗರದ ಈ ಸಂಕ್ರಾಂತಿ ಸಂಭ್ರಮ, ಈ ರಂಗೋಲಿ ಸ್ಪರ್ಧೆ ಮತ್ತಷ್ಟು ಮೆರಗು ಬಂದಿದ್ದು ರಸ್ತೆಯಲ್ಲಿ ರಂಗೋಲಿ ಬಂದಾಗಲೇ. ಆಚಾರ ವಿಚಾರ ಸಂಸ್ಕಾರ ಚೆನ್ನಾಗಿದ್ದಾಗ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ ಅಂತ. ಸೊ ಈ ಸಂಕ್ರಾಂತಿಯ ಈ ರಂಗೋಲಿ ಸ್ಪರ್ಧೆ ಸಂಸ್ಕಾರಯುತ ಆಚರಣೆ ಆಗಿದೆ. ಹೆಣ್ಮಕ್ಳ ಸಂಭ್ರಮ ಇದು. ಜೊತೆಗೆ ನಾವೆಲ್ಲ ಗಂಡ್ಮಕ್ಳು ವ್ಯವಸಾಯ ಮಾಡಿ ಆ ಸುಗ್ಗಿ ಹಬ್ಬವನ್ನ ಅಲ್ಲಿ ಆಚರಣೆ ಮಾಡಿದ್ರೆ, ಹೆಣ್ಮಕ್ಳು ಈ ಅಂದವನ್ನ ಮತ್ತಷ್ಟು ಹೆಚ್ಚಿಸ್ತಾ ಇರೋದು ರಂಗೋಲಿ ಮೂಲಕ. ಸೊ ಹಾಗಾಗಿ ನಾವಿಲ್ಲಿ ವ್ಯವಸಾಯ ಮಾಡೋಕ್ಕಾಗಲ್ಲ RR ನಗರದಲ್ಲಿ. ಸೊ ಹಾಗಾಗಿ ಹಬ್ಬ ಆಚರಣೆ ಮಾಡಲೇಬೇಕು, ಅದು ರಂಗೋಲಿ ಮೂಲಕ. ನಿಜವಾಗಿಯೂ ಇವತ್ತಿನ RR ನಗರದ ನಿಜವಾದ ಸಂಕ್ರಾಂತಿ ಈಗ ಆಗ್ತಿದೆ. ಅದಕ್ಕೆ Karnataka TV ನಾವು ಕೇಳ್ಕೊಂಡಾಗ ಮೇಡಮ್ ಖಂಡಿತವಾಗಿ ಮಾಡೋಣ ಅಂತ ಹೇಳಿದ್ರು. ಸೊ ಇಲ್ಲಿ ಬಂದು ನೋಡಿದಾಗ ಗೊತ್ತಾಯ್ತು ಇದು ಊರಹಬ್ಬ ಆಗ್ತಿದೆ ಅಂತ.
ನಗರ ಪ್ರದೇಶಗಳಲ್ಲಿ ರಂಗೋಲಿ ಹಾಕೋರು ತುಂಬಾ ಕಮ್ಮಿ ಆಗ್ಬಿಟ್ಟಿದ್ದಾರೆ ಇವಾಗ. ನಮ್ಗಳಿಗೆಲ್ಲ ರಂಗೋಲಿ ಹಾಕಕ್ಕೆ ಬರಲ್ಲ, ನಮ್ಮ ತಾಯಿಯವ್ರ ಪೀಳಿಗೆಲೇ ಮುಗೀತು ರಂಗೋಲಿ. ಇವಾಗ ರಂಗೋಲಿ ಹಾಕೋರು ಬಹಳ ಕಮ್ಮಿ. ಅಂಥದ್ರಲ್ಲಿ ಬೆಂಗಳೂರು ನಗರದಲ್ಲಿ ರಂಗೋಲಿ ಕಾರ್ಯಕ್ರಮ ಅಂತ ಹೇಳಿ ಎಲ್ಲೋ ಎಲ್ಲ ಹಿರಿಯರಿಗೆ ಎಲ್ರಿಗೂ ಕೂಡ ಮುಂದಿನ ಪೀಳಿಗೆಗೂ ಕೂಡ ಈ ಒಂದು ಕಲೆ ಹೋಗ್ಬೇಕು ಅನ್ನೋ ವಿಚಾರದಲ್ಲಿ ಕರ್ನಾಟಕ ಟಿವಿಯವರು ಹಾಗೆ ನಮ್ಮ ಇಡೀ ಪಕ್ಷದಲ್ಲಿ ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀರಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ನಿಜವಾಗಲೂ ಬಹಳ ಸಂತೋಷ. Karnataka TV ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಸಂಕ್ರಾಂತಿ ಹಬ್ಬದ ಹೊಸ್ತಿಲಲ್ಲಿ ಮಹಿಳೆಯರಿಗೆ ಆ ಹಬ್ಬಕ್ಕೆ ಹೊಂದಿಕೆ ಆಗ್ತಕ್ಕಂಥ ರಂಗೋಲಿ ಸ್ಪರ್ಧೆಯನ್ನು ಅರ್ಥಪೂರ್ಣವಾದ ರೀತಿಯಲ್ಲಿ ಸಮಾಜಮುಖಿಯಾಗಿ, ಅದರಲ್ಲೂ ವಿಶೇಷವಾಗಿ ನನ್ನ ತಾಯಂದಿರನ್ನು ಗುರಿಯಾಗಿಟ್ಸ್ಕೊಂಡು ಭಾಳ ಖುಷಿ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರ ಪರವಾಗಿ, ವಿಶೇಷವಾಗಿ ಎಲ್ಲ ಸಹೋದರಿಯರ ಪರವಾಗಿ ನಾನು ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.
ಇವತ್ತು ರಾಜರಾಜೇಶ್ವರಿ ನಗರದಲ್ಲಿ ರಂಗೋಲಿ ಸ್ಪರ್ಧೆನ ಏರ್ಪಡಿಸಿದ್ದಾರೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಹಿಳೆಯರೆಲ್ಲ ಬಂದು ತುಂಬ ಇಂಟ್ರೆಸ್ಟಾಗಿ ತುಂಬ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮ್ಮ ಕುಸುಮ ಹನುಮಂತರಾಯಪ್ಪವರು ಮತ್ತು ಹನುಮಂತರಾಯಪ್ಪವರು, ರಾಜೇಶ್ ಗೂಳಿಗೌಡ್ರವರು, ಇವರು ಇನ್ನೂ ಅನೇಕ ಮುಖಂಡರುಗಳ ನೇತೃತ್ವನೂ ಇದೆ ಇಲ್ಲಿ. ಸೊ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಹಬ್ಬ ಬಣ್ಣ ಬಣ್ಣ ನೋಡಿ ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್.
ರಂಗೋಲಿ ಕಾಂಪಿಟೇಷನ್ ನೋಡೋಕ್ಕೆ ಅಂತ ಬಂದಿದ್ದೀವಿ. ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು ಇದನ್ನು. ಒಂಥರ ಹಬ್ಬದ ರೀತಿನಲ್ಲಿ ಈಗ ಹಬ್ಬ ಬಂತು, ಹಬ್ಬದ ರೀತಿನಲ್ಲೇನೆ ಎಲ್ಲ ಸಿಂಗಾರ ಮಾಡಿ ಹೆಣ್ಮಕ್ಳೆಲ್ಲರೂ ಕೂಡ ನಮ್ಮ ನಮ್ಮ ಒಂದು ಕಲೆ ಹೇಗಿದೆ ಅಂತ ತೋರಿಸ್ಕೊಳೋದಕ್ಕೆ ಇದೊಂದು ಒಳ್ಳೆ ಸಂದರ್ಭ ಅಂತಲೇ ಹೇಳ್ಬೋದು. ಹಾಗೆ ಇದನ್ನೆಲ್ಲ ನಾವು ಎಲ್ಲಿ ನೋಡ್ತಾ ಇದ್ವಿ ಅಂದರೆ ಹಳ್ಳಿಗಳ ಕಡೆ ನೋಡ್ತಾ ಇದ್ವಿ, ಬಹಳ ನಾವು ಹಳ್ಳಿಗಳ ಕಡೆ ನೋಡ್ತಿದ್ವಿ. ಇವತ್ತು ನಮ್ಮ ಸಿಟಿನಲ್ಲೇನೆ ಇಷ್ಟು ರಾಜರಾಜೇಶ್ವರಿ ನಗರದಲ್ಲಿ ಇಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿರೋದನ್ನ ನೋಡಿದ್ರೆ ನಮಗೆ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ನಮಗೆ ಆ್ಯಸ್ ಎ ಡೈರೆಕ್ಟರ್ ಆಗಿರೋದ್ರಿಂದ ರಂಗೋಲಿ ಬಿಡೋಕ್ಕೆ ನನಗೆ ಬರೋದೇ ಇಲ್ಲ. ನಾನು ಅನ್ಕೋತಾ ಇದ್ದೀನಿ, ನಾನು ರಂಗೋಲಿ ಬಿಡೋಕ್ಕೆ ಕಲ್ತಿದ್ದಿದ್ರೆ ನಾನು ಕಾಂಪಿಟೇಷನ್ ಭಾಗವಹಿಸ್ಬೋದಾಗಿತ್ತು ಅಂತ ಭಾಳ ಖುಷಿ ಅನಿಸ್ತಾ ಇದೆ.
ಇದು ಆ್ಯಕ್ಚುಲಿ ರಂಗೋಲಿ ಸ್ಪರ್ಧೆ ನಡೀತಾ ಇರೋದು ಬಂದು RR ನಗರದಲ್ಲಿ ತುಂಬ ಖುಷಿ ಆಗುತ್ತೆ. Because ಯಾಕೆ ಅಂತಂದರೆ ಈ ಥರ ಡಿಫ್ರೆಂಟ್ ರಂಗೋಲಿಗಳನ್ನ ನಾವು ತುಂಬ ದಿನ ಆದಮೇಲೆ ನೋಡ್ತಾ ಇದ್ದೀವಿ ಅನ್ಕೋಬೋದು. ಈ ಥರ ಪಾರ್ಟಿಸಿಪೇಟ್ ಮಾಡೋಕ್ಕೆ ನಮಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. Karnataka TV channel ಅವ್ರಿಗೂ ತುಂಬ thanks.
ಇಲ್ಲಿ ಎಲ್ಲ ತುಂಬ ಜನ ಹಾಕ್ತಾ ಇರೋದು ನೋಡಿ ತುಂಬ ಖುಷಿ ಆಯಿತು. ನಮಗೂ ಹಾಕ್ಬೇಕಂತ ಎಲ್ಲ ರಂಗೋಲಿ ಎಲ್ಲ ತೊಗೊಂಡು ಬಂದಿದ್ವಿ. ಖುಷಿ ಪಡ್ತಾ ಇದ್ವಿ. ಎಲ್ಲರದು ರಂಗೋಲಿ ನೋಡಿನೂ ಖುಷಿ ಪಡ್ತಾ ಇದ್ವಿ. ನಮ್ಮದು ರಂಗೋಲಿ ತುಂಬ ಚೆನ್ನಾಗಿದೆ ಅಂತ ನಾವು ಅನ್ಕೊಂಡಿದ್ದೀವಿ.
ನಮ್ಮ ಏರಿಯಾದಲ್ಲಿ ಈ ಥರ ಮಾಡ್ತಾ ಇದ್ದಾರಲ್ಲ RR ನಗರದಲ್ಲಿ ಅಂತಂದು ಖುಷಿ ಆಗ್ತಾಯಿದೆ. ನಾವು 25 ವರ್ಷ ಆಯಿತು ಬಂದು ಈ ಏರಿಯಾದಲ್ಲಿ ಇದೇ ಫಸ್ಟು ಈ ಥರ ರೋಡಲ್ಲಿ ರಂಗೋಲಿ ಹಾಕಿ ಇಷ್ಟು ಜನ ಹಾಕ್ತಾ ಇದ್ದಾರೆ ಅಂತ ಖುಷಿ ಪಡ್ತಾ ಇದ್ದೀವಿ.
ಈ ರಂಗೋಲಿ ಸ್ಪರ್ಧೆ ಕಾಂಪಿಟೇಷನ್ ಮಾಡೋಕೆ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ ಮ್ಯಾಮ್. ನಾವು ಈಗಿನ ಕಾಲದ ಹೆಣ್ಮಕ್ಳಿಗೆ ರಂಗೋಲಿ ಹಾಕೋದೇ ಮರ್ತೋಗಿದೆ ಸರ್. ಈ ಏನೋ ಒಂದು ನಮ್ಗೆ ಇಲ್ಲಿ ಚಾನ್ಸ್ ಕೊಟ್ಟಿರೋದ್ರಿಂದ ನಾವು ಬಂದು ಇಲ್ಲಿ ರಂಗೋಲಿ ಹಾಕಿ ಸಂಕ್ರಾಂತಿ ಹಬ್ಬಕ್ಕೆ ರಂಗೋಲಿ ಇಷ್ಟು ದೊಡ್ಡದು ಹಾಕ್ತೀವಿ ಅಂತ ನಾವೇ ಅಂದ್ಕೊಂಡಿದ್ದಿಲ್ಲ ಮ್ಯಾಮ್.
ರಂಗೋಲಿ ಹಾಕೋದೇ ಕಡಿಮೆ ಆಗಿಬಿಟ್ಟಿದೆ ಇವಾಗ. ರಂಗೋಲಿ ಸ್ಪರ್ಧೆ ಆಯೋಜಕರಿಂದ ಇಲ್ಲಿ ಆಯೋಜನೆ ಮಾಡಿರೋದ್ರಿಂದ ಎಷ್ಟು ಅವ್ರ ಒಳಗಡೆ ಇರೋ ಟ್ಯಾಲೆಂಟೆಲ್ಲ ಈಚೆ ಬಂದಿದೆ. ಎಷ್ಟು ಖುಷಿ ಖುಷಿಯಾಗಿ ಎಲ್ಲರೂ ಹಾಕಿ ದೊಡ್ಡ ದೊಡ್ಡ ರಂಗೋಲಿಗಳು ಬಾಕ್ಸಸ್ ಸಾಕಾಗ್ತಾ ಇಲ್ಲ, ಹಂಗೆಲ್ಲ ತುಂಬಿಸ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಇದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕು. ಅದು ಈ ಏರಿಯಾದಲ್ಲಿ ನಾವು ಈ ಏರಿಯಾಲಿ ಇರ್ತಾ ಆಲ್ಮೋಸ್ಟ್ 10 ಇಯರ್ಸ್ ಆಯಿತು. ಫಸ್ಟ್ ಟೈಮ್ ಈ ಥರದೊಂದು ನೋಡ್ತಾ ಇರೋದು. ಸೊ ಒಳ್ಳೆ ಎಕ್ಸ್ಪೀರಿಯನ್ಸು. ಆಮೇಲೆ ಹಬ್ಬದ ಸಂಭ್ರಮನೂ ಜಾಸ್ತಿ ಅನಿಸ್ತಾ ಇದೆ. ಈಗಿಂದ ಐಟಿಯಲ್ಲೆಲ್ಲ ವರ್ಕ್ ಮಾಡ್ತೀವಿ, ರಜೆ ಎಲ್ಲ ಸಿಗೋದು ಕಮ್ಮಿ. ಆದರೆ ಇದು ತಯಾರಿ ಎಲ್ಲ ನೋಡಿಬಿಟ್ಟು ರಜಾ ತಗೊಂಡು ಪಾರ್ಟಿಸಿಪೇಟ್ ಮಾಡಿ ನೋಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ.
ಬಹಳ ಸಂತೋಷ ಆಗುತ್ತೆ. ಇದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಏನು ರಂಗೋಲಿ ಅನ್ನೋದೇನಿದೆಯಲ್ಲ, ಇದು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಸಂಪ್ರದಾಯ. ಈ ರೀತಿಯಾದಂಥ ಒಂದು ಉತ್ಸವವನ್ನು, ರಂಗೋಲಿ ಉತ್ಸವವನ್ನು ಸ್ಪರ್ಧೆಯ ರೀತಿಯಲ್ಲಿ ಮಾಡಿ ಇಡೀ ಕರ್ನಾಟಕದಲ್ಲಿ, ಇಡೀ ಬೆಂಗಳೂರಿನಲ್ಲಿ ನೀವು ಮೊಟ್ಟ ಮೊದಲನೇ ಬಾರಿಗೆ ನಿಮ್ಮ ಚಾನೆಲ್ ಅವ್ರಿಗೆ ಮಾಡ್ತಿರುವಂಥದ್ದು. ನಾನು ನಿಮಗೆ ಅಭಿನಂದನೆಗಳನ್ನು, ಹಾಗೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸಬೇಕು.
ನಾನು ವಿನ್ ಆಗ್ತೀನಿ ಅಂತ ಇತ್ತು ಅಂದ್ಕೊಂಡಿದ್ದೆ. ಬಟ್ ತುಂಬ ಇಲ್ಲಿ 250 ಮೇಲೆ ಇದ್ದರು. ನನಗೆ ರಂಗೋಲಿ ಹಾಕೋದು ತುಂಬ ಇಷ್ಟ. ಹಂಗಾಗಿ ಬರುತ್ತೋ ಬಿಡುತ್ತೋ, ಬಟ್ ಹಾಕಬೇಕು ಅಂತ ಒಂದು ಆಸೆಯಿಂದ ಹಾಕಿದ್ದು.
ತುಂಬ ಖುಷಿ ಆಗ್ತಾ ಇದೆ. ನಾನು ಈ ಥರ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ತುಂಬ ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಿದೆ ಮ್ಯಾಮ್. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತಾರಲ್ಲ, ಅದೇ ರೀತಿನೇ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ಟ್ರೈ ಮಾಡೋಣ ಅಂತ ಬಂದ್ವಿ, ಬಟ್ ಫಸ್ಟ್ ಪ್ರೈಸ್ ಬಂದು ತುಂಬ ಖುಷಿ ಆಯಿತು. ಇಷ್ಟು ಜನದ ಮಧ್ಯೆ ಕಾಂಪಿಟೇಟ್ ಮಾಡಿರಲಿಲ್ಲ. ಒಂದು 30-40 ಮೆಂಬರ್ಸ್ ಹತ್ರ ಅಷ್ಟೇ ಕಾಂಪಿಟ್ ಮಾಡಿದ್ದು. ಬಟ್ ಇಲ್ಲಿ 200ಗಿಂತ ಜಾಸ್ತಿ ಇದ್ರಲ್ಲ, ಅದ್ರಲ್ಲಿ ಗೆದ್ದಿರೋದು ಇನ್ನೂ ಜಾಸ್ತಿ ಖುಷಿ ಆಗ್ತಿರೋದು ನಮಗೆ.
ಖುಷಿ ಆಗ್ತಿದೆ ತುಂಬ. ಅಂದರೆ ಅಂದ್ಕೊಂಡಿದ್ದೆ, ನನಗೆ ಸ್ವಲ್ಪ ಭಯ ಇತ್ತು, ಯಾರು ನನಗಿಂತ ಚೆನ್ನಾಗಿ ಬಿಡಿಸ್ಬೋದೇನೋ ಅಂತ ಅನ್ನೋದೊಂದು ಇದಿತ್ತು. ಬಟ್ ಆದರೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಇತ್ತು ಗೆಲ್ತೀನಿ ಅಂತ ಅನ್ನೋದು. ಭರವಸೆ ಗೆಲ್ಲೋ ಥರ ಮಾಡಿದೆ ಅಷ್ಟೇ.
ಇದಾಗಿದೆ Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ. ಕ್ಯಾಮ್ರಾ ಪರ್ಸನ್ ಆಂಜನೇಯ ಜೊತೆ ರಂಜಿತಾ ರೇವಣ್ಣ.